ನಾವು ಸಿನಿಮಾದವರು ಸಿನಿಮಾನೇ ಮಾಡಬೇಕು ಸೊ ಫಸ್ಟ್ ಏನೋ ನಾವು ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಬಂದ್ಬಿಟ್ಟೆ ಆವಾಗ ನಂಗೆ ಮದುವೆ ಆಗಿರಲಿಲ್ಲ ಈಗ ಏನಾದ್ರು ಸಿನಿಮಾ ಮಾಡೋಕೆ ಹೋಗ್ತಾ ಇದ್ರೆ ನಾನು ಹೆಣ್ತಿ ಹಿಂಗೆ ಗುರಾಯಿಸ್ತಾಳೆ ಎಲ್ಲಿಗ್ರಿ ಹೋಗ್ತೀರಾ ಅಂತ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮಗೆ ಯಾಕೆಂದರೆ ಒಂಬತ್ತು ಫಿಲಿಮ್ ಮಾಡಿದ್ದೀನಿ ಸರ್ ಒಂಬತ್ತು ಫಿಲಿಮ್ ಮಾಡಿದ್ರು ನಮಗೆ ಗಾಂಧಿನಗರಲ್ಲಿ ಸಿನಿಮಾ ಪ್ರೊಡ್ಯೂಸರ್ಗೆ ನೆಲೆನೇ ಇಲ್ಲ ಅವನಿಗೊಂದು ಸಿನಿಮಾ ಪ್ರೊಡ್ಯೂಸರ್ ಮಾತ್ರ ಅವ್ರು ಬಾಳು ಒಂಥರ ಗೋಲ್ಡ್ ತರ ಹೋಗ್ಬಿಟ್ಟಿದೆ ಇಂಡಸ್ಟ್ರಿಲಿ ದಯವಿಟ್ಟು ಇದನ್ನು ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಂಬಿಡಿ ನಾನು ಇಂಡಸ್ಟ್ರಿಗೆ ಬಂದಮೇಲೆ ಏನಿಲ್ಲ ಅಂದ್ರೂ ಒಂದು ಐವತ್ತರವತ್ತು ಜನ ಪ್ರೊಡ್ಯೂಸರ್ಸು ಸೂಸೈಡ್ ಮಾಡ್ಕೊಂಡಿದ್ದಾರೆ ಇಂಥ ಕ್ರಿಟಿಕಲ್ ಫೀಲ್ಡ್ ನಮ್ಮ ಫೀಲ್ಡ್ ಅದರಲ್ಲೂ ಏನು ಸ್ಪೆಷಲಿ ಪ್ರೊಡ್ಯೂಸರ್ಗೆ ಪ್ರೊಡ್ಯೂಸರ್ಗೆ ಇಲ್ಲಿ ನೆಲ ಇಲ್ಲ ಬಹಳ ಫ್ಯೂ ಒಂದ್ ಎರಡು ಮೂರು ಪರ್ಸೆಂಟ್ ಅಷ್ಟೇ ಇಲ್ಲಿ ಬದುಕಕ್ಕಾಗದು ಪ್ರೊಡ್ಯೂಸರ್ ಒಂದು ಫಿಲಿಮ್ ಮಾಡ್ತೀನಿ ಅಂದ್ರೆ ಎಲ್ಲರೂ ಇರ್ತಾರೆ ಜೊತೇಲಿ ಈಗಂತೂ ಸಿನಿಮಾ ಮಾಡ್ಬಿಡ್ಬೋದು ರಿಲೀಸ್ ಮಾಡಕ್ ಹೊರಟ್ರೆ ಕನ್ನಡ ಸಿನಿಮಾ ಒಂದು ರಿಲೀಸ್ ಮಾಡಬೇಕು ಅಂದ್ರೆ ಆ ಸಿನಿಮಾ ನಿಜವಾಗ್ಲು ಅದು ಗಂಡದೇ ಇರಬೇಕು ಅಥವಾ ಇನ್ನೊಂದಾಗ ಗೊತ್ತಿಲ್ಲ ಎಲ್ಲರೂ ಈ ಡೆಲಿವರಿ ಪೇನ್ ಅಂತಾರಲ್ಲ ಆ ಪೇನ್ ಇಲ್ಲ ಮಗು ರಿವರ್ಸ್ ಆಗಿರುತ್ತಲ್ಲ ಆ ಪೇನ್ ಇರುತ್ತೆ ಸರ್ ಡೇಟ್ ಅನೌನ್ಸ್ ಮಾಡಿದ್ರೆ ನೈಟ್ ಮನೇಲಿ ಮಲಗಕ್ಕೆ ಬಿಡಲ್ಲ ಸರ್ ಸರ್ ನಾನು ಯೂಟ್ಯೂಬು ನಾನು ಯೂಟ್ಯೂಬ್ ಇಂದ ಫೋನ್ ಮಾಡ್ತಾ ಇದ್ದೀನಿ ನಾನು ಇದರಿಂದ ಫೋನ್ ಮಾಡ್ತಿದ್ದೀನಿ ಒಂದು ಐವತ್ತರಿಂದ ಅರವತ್ತು ಕಾಲ್ ಬರುತ್ತೆ ಸರ್ ಒಂದು ಸಿನಿಮಾ ರಿಲೀಸ್ ಮಾಡಬೇಕಂದ್ರೆ ಏನಿಲ್ಲ ಅಂದ್ರೂ ಎರಡೂವರೆ ಮೂರು ಕೋಟಿ ಬಡ್ಜೆಟ್ ಕೊಡ್ತಾರೆ ಸರ್ ಪ್ರಮೋಷನ್ಗೆ ಮತ್ತೆ ಥಿಯೇಟ್ರ್ ಕಾಂಪಿಟೇಷನ್ ಹೆಂಗಿದೆ ಗೊತ್ತಾ ಕನ್ನಡ ಸಿನಿಮಾನ ಕೇಳೋನೇ ಗೊತ್ತಿಲ್ದಂಗೆ ಹೋಗ್ಬಿಟ್ಟಿದ್ದಾನೆ ಅದು ಯಾವ ಲೆವೆಲ್ಗೆ ಹೋಗ್ತಿದೆ ಅಂದ್ರೆ ನಮ್ಗೊಂದು ಲೀಡರ್ಶಿಪ್ ಕ್ವಾಲಿಟಿ ಯಾರ್ದು ಒಂದು ಲೀಡರ್ಶಿಪ್ ಇಲ್ಲ ಹೆಂಗಿತ್ತು ಸರ್ ಸಿನಿಮಾ ನಾನು ಬಂದಾಗ ಇಂಡಸ್ಟ್ರಿಗೆ ಬರ್ತಾ ಇದ್ರೆ ನಾನು ಪ್ರೆಸ್ ಮೀಟ್ ಮಾಡ್ತೀನಿ ಅಂದರೆ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಬಂದ್ಬಿಟ್ಟು ಸ್ಟೇಜ್ ಎಲ್ಲ ನೋಡಿ ಎಲ್ಲ ಚೆಕ್ ಮಾಡಿ ಆ ಇದೊಂದು ಖುಷಿ ಆಗ್ತಿತ್ತು ಈಗ ಭಯ ಆಗುತ್ತೆ ರಿಲೀಸು ಅಂತ ಅನೌನ್ಸ್ ಮಾಡೋಕ್ಕೆ ಭಯ ಆಗುತ್ತೆ ಈ ಫಿಲಿಮ್ ರೆಡಿಯಾಗಿ ಒನ್ ಇಯರ್ ಆಯಿತು ಸರ್ ಮೂರು ಸರಿ ಪ್ಲ್ಯಾನ್ ಮಾಡಿದ್ದೀನಿ ರಿಲೀಸ್ ಮಾಡೋಕ್ಕೆ ಅಂತ ಆಗ್ತಾಯಿಲ್ಲ ಸರ್ ಎಲ್ಲ ಫುಲ್ ಬಾಡಿ ಎಲ್ಲ ಶಿವರಿಂಗ್ ಬರುತ್ತೆ ಯಾಕಂದ್ರೆ ಯಾವುದು ರೈಟ್ಸ್ ತಗೋತಾ ಇಲ್ಲ ನೀವು ಯಾರು ಅಂತಲೂ ಕೇಳ್ತಾ ಇಲ್ಲ ಸಿನಿಮಾ ರಿಲೀಸ್ ಮಾಡೋಕ್ಕೆ ಎರಡು ಕೋಟಿ ಬೇಕು ನಾವು ಈಗ ಸಿನಿಮಾ ಮಾಡೋಕ್ಕೇ ಲಾಕ್ಡೌನ್ ಆಗಿ ಕೋವಿಡ್ ಆಗಿ ಒದ್ದಾಡ್ಕೊಂಡು ಸಿನಿಮಾ ಮಾಡಿದ್ದೀನಿ ರಿಲೀಸ್ಗೆ ಎರಡು ಕೋಟಿ ಎಲ್ಲಿಂದ ತರದು ಯಾರ್ಯಾರ್ದೋ ಸ್ಕೆಚ್ ಹಾಕಿದ್ವಿ ಯಾರು ಕೇಳಿದ್ರು ಒಂದು ರೂಪಾಯಿ ಹುಟ್ಟಲ್ಲ ಗಾಂಧಿನಗರಲ್ಲಿ ಒಂದು ರೈಟ್ ಸೇಲ್ ಆಗಲ್ಲ ಸೊ ಕೊನೆಗೆ ಡಿಸೈಡ್ ಮಾಡಿದೆ ದೇವ್ರೊಬ್ಬಿದ್ದಾನೆ ಕನ್ನಡ ಜನತೆ ನಮ್ಮ ಕೈ ಬಿಡಲ್ಲ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಸಿನ್ಮಾ ಸೂಪರಾಗಿ ಮಾಡಿದ್ದೀನಿ ಕಷ್ಟ ಬಿದ್ದು ಪ್ರೀತಿಯಿಂದ ಮಾಡಿದ್ದೀನಿ ಎಲ್ಲ ಟೆಕ್ನಿಷಿಯನು ಹಗ್ಲು ರಾತ್ರಿ ಒದ್ದಾಡಿದ್ದಾರೆ ಪ್ರಾಮ್ಟಾಗಿ ಕೆಲಸ ಮಾಡಿದ್ದಾರೆ ಸಕ್ಸಸ್ ಆಗೇ ಆಗ್ತೀನಿ ಬಿಡೋದು ಬೇಡ ಅಂದ್ಬಿಟ್ಟು ರಿಲೀಸಿಗೆ ಪ್ಲ್ಯಾನ್ ಮಾಡಿದೆ